ಏನ್ರಿ ನಿಮ್ ಸಮಾಚಾರ? ಹಾ, ಏನ್ ನಿಮ್ ಸಮಾಚಾರ? ಈಗ ಹೇಳಮ್ಮ, ಅದೇನೋ ಹೇಳ್ತಿದ್ಯಲ್ಲ ನಿನ್ನೆ ಮನೇಲಿ ಹೇಳಿದ್ರ, ಈಗ ಹೇಳಿ ಇವ್ನ ಎದುರಿಗೆ.
ಸರ್ ಅದು.
ನೀ ಸುಮ್ಮನೆ ನಿಂತ್ಕಾಯ ನೀನು. ಗಂಡ ಹೆಂಡ್ತಿರು ಇವ್ರು ಇವ್ರು ಮಾತಾಡ್ಬೇಕು, ನೀನು ಸುಮ್ಮನೆ ನಿಂತಿರ್ಬೇಕು ಅಲ್ಲಿ, ಜಾಸ್ತಿ ಮಾತಾಡ್ಬಾರ್ದು. ಓ, ಏನ್ ಕತೆ ಹೇಳ್ತಾ ಇದೀರಾ ಕತೆಯ? ಏನ್ ನಿಮ್ಗಳ ಅಂತ ಕತೆಗಳು ನಮ್ಗೆ ಬೇಕಾದ್ರೆ ಸಾಕಾಗೋಗ್ಬಿಡ್ತವೆ. ಓಡೋಗೋದು ಓಡೋಯ್ತೀರಾ, ಮಾಡೋದು ಮಾಡ್ಕೋತೀರಾ, ಮಟ್ಟದ್ ಮಾಡ್ಕೋತೀರಾ, ಬಾಳ್ನಾರ್ದ ಸಾಯಿಸ್ತೀರಾ, ಸುಮ್ಮನೆ ನಮ್ ಜೀವ ತೆಗಿತಿದ್ರಲ್ಲ. ಈಗ ಸರ್, ನನ್ನ ಮದ್ವೆ ಆಗ್ತೀನಿ ಅಂದ್ಬಿಟ್ಟು ನಂಬಿಸಿ ಕರ್ಕೊಂಡು ಹೋಗ್ಬಿಟ್ಟು ಮೋಸ ಮಾಡ್ಬಿಟ್ಟ ಸರ್. ಆರಿಸ್ಬಿಡ್ತೀನಿ ಹಂಗೆ ನಿನ್ಗೆ. ಆ, ಏನ್ ಸಣ್ಣ ನೀನು? ಏನ್ ಗೊತ್ತಾಗಿಲ್ವಲ್ಲ ಮಗುನ ನೀನು? ನಂಬಿಸ್ಬಿಟ್ಟು ಮೋಸ ಮಾಡಿ ಕರ್ಕೊಂಡು ಹೊಂಟೋಗ್ಬಿಡಕ್ಕೆ. ಏನ್ ನಿನ್ ಕಾಲ ಆಯ್ತಾ ನೀನ್ ನಡ್ಕೊಂಡು ಹೋಗಿದ್ದು, ಇಲ್ಲ ಎತ್ಕೊಂಡು ಕರ್ಕೊಂಡು ಹೋಗ್ಬಿಟ್ನ ಇವನು? ಹೋಗೋದು ನಿನ್ಗೆ ಯಾರಿತ್ತಿಲ್ವಾ ನಿನ್ಗೆ? ಹಾ?
ಹೇಳಿ ಸಾ, ಗೊತ್ತಾಯ್ತದೆ ಏನು ಅಂತ ಹೇಳಿ. ಎಲ್ಲ ತಪ್ಪು ನನ್ನ ಮೇಲೆ ತಕ್ತಾರಲ್ಲ.
ಏಯ್ ಬೋಳಿ ಮಗನೇ, ನಿಂತ್ಕೊಳ್ಳ ಬೋಳಿ ಮಗನೇ. ಹೊಡೆದ್ರೆ ನಿನ್ಗೆ ಇರೋ ಅಲ್ಲೆಲ್ಲ ಹೊಟ್ಟೆ ಒಳಗೆ ಬೋಳಿ ಮಗನೇ. ಎಲ್ಲ ಆಟ ಆಡ್ತಾ ಇದ್ದೀನಿ ನೀನು ಆಟವಾ? ಎಲ್ಲ ನಿನ್ ಕತೆ ನಿಂದು? ಕಂಡೋರ್ ಮನೆ ಹೆಣ್ಮಕ್ಳುಗಳು ಅಂದ್ರೆ ಬಿಟ್ಟು ಬಿದ್ದವ್ರ ನಿನ್ಗೆ? ಕರ್ಕೊಂಡು ಹೋಗ್ಬಿಟ್ಟು ನಾನು ಸೇರ್ಸ್ಕೊಂಡು ಕಳ್ಸ್ಬಿಡಕ್ಕೆ. ಬೋಳಿ ಮಗನೇ, ನಿನ್ನ ಅಕ್ಕ ತಂಗಿ ಹಿಂಗೆ ಮಾಡಿದ್ರೆ ನಾನು ಎಲ್ಲ ಮಾಡಿ ನೀನು? ಬೋಳಿ ಮಗನೇ, ತುಳ್ದಾಕ್ಬಿಡ್ತೀನಿ, ತುಳ್ದಾಕ್ತಾ ನಿನ್ನ. ಎಲ್ಲ ನಿಂದು? ಎಲ್ಲ ನಿನ್ ಕತೆ? ಓ, ಆಡ್ತಾನೆ ಆಟವ, ಆಟ ಆಡ್ತಾ ಏನ್ ಈ ಮಾಡ್ಕೊಂಡು ಕುತ್ಕೊಬಿಡ್ತಾರೆ. ಎಲ್ಲ ಈಗ ಈಗ ಏನ್ ಮಾಡ್ಬೇಕಂತ ನೀನು? ಹಾ, ಇಲ್ಲ ಇವ್ರು ಕರ್ಕೊಂಡೋಗಿ ಜೊತೆಗೆ ಇದೆಯೋ ಇಲ್ಲ ಬ್ಯಾಡ್ವೋ?
ಬೇಕಾಗಿಲ್ಲ ಸರ್, ನನಗೆ ಬೇಕಾಗಿಲ್ಲ.
ಲೋಪರ್ ಸುಳೆ ಮಗನೇ, ಬೇಕಾಗಿಲ್ವಾ? ಹಾ?
ಯಾಕೆ ಹೊಡ್ತೀರಿ ನೀವು? ಯಾಕೆ ಹೊಡ್ತೀರಿ ಸರ್? ಮೊದಲು ಇವಳಿಗೆ ಬುದ್ಧಿ ಹೇಳಿ ನೀವು, ಆಮೇಲೆ ಹೊಡಿರಂತೆ. ಬಾಳಕ್ಕಾಗಲ್ಲ ಅಂತ ಬಿಟ್ಟು ಬಂದವಳೆ ಅವಳು. ನೀವು ನನಗೆ ಹೊಡ್ತಿರಲ್ಲ ಸರ್ ನೀವು.
ಇಲ್ಲ ಭಯ ನೀನು ಯಾರ್ಗೆ ಹೆಂಗ್ ಹೇಳ್ಬೇಕು ಅಂತ ನಂಗೂ ಚಂದ ಗೊತ್ತು ಗೊತ್ತೇ. ಎಲ್ಲ ನಿಂದು? ಹಾ, ಎಲ್ಲ ಕರ್ಕೊಂಡು ಹೋಗಿ ಚೆನ್ನಾಗಿದ್ದಿಲ್ಲ ಅವಳು. ಹಾ, ಕರ್ಕೊಂಡು ಹೋಗೋ ಸರಿ ಬೋಳಿ ಮಗನೇ. ಹಾ, ಎಷ್ಟು ಜನರಲ್ಲ ನೀವು?
ಒಬ್ಬನೇ, ನನ್ನ ತಂಗಿ ಒಬ್ಳು, ನಮ್ಮವ್ವ.
ಮಗು ಹೇಳ್ಕೊಡ್ಲಿಲ್ಲ ಚಿನ್ನ ಎತ್ಕೊಂಡು ಬಂತ? ಕಳ್ತ ಕಳ್ಳ ನೀನು, ಚಿನ್ನಕ್ಕೋಸ್ಕರ ಹೆಣ್ಣು ಕರ್ಕೊಂಡು ಹೋಗ್ಬಿಟ್ಟು ಮೋಸ ಮಾಡ್ಕಳ್ಸ್ಬಿಟ್ಟಿದ್ಯಲ್ಲ ನೀನು.
ಯಾಕಂಗಂದ್ರಿ ಸರ್? ನಾನೇನು ಅಂತೇವನಲ್ಲ, ನಾನೇನು ಚಿನ್ನಕ್ಕೋಸ್ಕರ ಇವಳೇ ಕರ್ಕೊಂಡು ಹೋಗಿಲ್ಲ, ಇವಳೇ ಮದುವೆ ಬಿಟ್ಬಿಟ್ಟು ಓಡ್ ಬಂದಿದ್ದು.
ನೀನ್ ಯಾಕೆ ಕರ್ಕೊಂಡೋದೆ? ಟೇಷನ್ ಕರ್ಕೊಂಡ್ಬೇಕಿತ್ತಲ್ಲ ನೆಟ್ಗೆ ಏರೋಪ್ಲೇನ್ ನಾಲ್ಕು ದಿವಸನು.
ಏ, ಗೊತ್ತಿದ್ದಾನೆ ಹೆಂಗೆ ತಪ್ಪು ಮಾಡ್ಕೊಬಿಟ್ಟೆ.
ಬೋಳಿ ಮಗನೇ, ನಾಟಕ ಆಡ್ತಾ ಇದ್ದಿಲ್ಲ ನಾಟಕವ ನೀನು. ಚಂದಾಗಿ ತಿನ್ಬಿಟ್ಟು ಚಿನ್ನ ದುಡ್ಡೆಲ್ಲ ತಿಂದ್ಬಿಟ್ಟು ಈಗ ಯಾವಾಗ ಚಿನ್ನ ದುಡ್ಡೆಲ್ಲ ಕಡಿಮೆ ಆಯ್ತು, ಈಗ ಅವ್ಳು ಗೇದಿ ಇಟ್ಟಾಗಕ್ಕಾಗಲ್ಲ ಅಂದ್ಬಿಟ್ಟು ಮನೆ ಹಚ್ಕೊಳಿಸ್ತೆ ಬೋಳಿ ಮಗನೇ. ನೋಡ್ಲಾ, ಈಗ ಹೇಳ್ತೀನಿ ನೀನ, ಎಷ್ಟು ಚಿನ್ನ ಅವಳದ್ದು ಎಲ್ಲ ನೀಸ್ಕೊಂಡಿದ್ದೆ ಅದನ್ನೆಲ್ಲ ತಂದು ಮಡಗಿದ್ರೆ ನೀನು ಬಚಾವಾದ, ಇಲ್ಲ ಅಂದ್ಬಿಟ್ರು ನೀನ ಇಲ್ಲೇ ಹಾಕಪ್ಕೊಂಡು ತುಳಿದು ಬಿಡ್ತೀನಿ.
ಸರ್, ನೀವು ಹಂಗಂತಿದ್ರಿ, ಅವ್ಳು ಚಿನ್ನ ಏನು ತಿನ್ಕೊಂಡಿಲ್ಲ, ಅವಳೇ ಬಟ್ಟೆ ಬೇಕು, ಬರಬೇಕು, ಅದು ಬೇಕು, ಇದು ಬೇಕು ಅಂತ ಎಲ್ಲ ತೆಗಿಸ್ಕೊಂಡವಳೆ.
ಅಮ್ಮ, ಇವ್ನು ಹೇಳೋದು ನಿಜವಾ? ಇಲ್ಲ ಸರ್, ಏನು ತಂದ್ಕೊಟ್ಟಿಲ್ಲ. ನಾನು ಕೆಲ್ಸಕ್ಕೆ ಹೋಯ್ತಿದ್ದು ಫ್ಯಾಕ್ಟ್ರಿಗೆ ಹೋಗಿ ಮನೆ ಬಾಡಿಗೆನೆಲ್ಲ ಕಟ್ಕೊಂಡು ಮನೆ ಖರ್ಚನ್ನೆಲ್ಲ ಮಾಡ್ಕೊಂಡು ಹೋಯ್ತಿದ್ದು. ಥೂ, ನಿನ್ ಹೆಂಡ್ತಿಗೆ ನಿನ್ಗೆ ಹೊಣೆ ಬರವಮ್ಮ ನಿನ್ಗೆ? ಇವ್ರ ಮನೆಗೆ ಹೋಗ್ಬಿಟ್ಟು ನೀನ್ ಗೇಯ್ಕೊಂಡು ತಿನ್ನಣೆ ಬರ. ಏನಮ್ಮ ನಿನ್ಗೆ ಬಂದಿರೋ ದೊಡ್ಡ ರೋಗ ನಿನ್ಗೆ? ಹಾ, ಅಣ್ಣ ಮನೆ ಜನರ ಸೇರಿ ಮಕ್ಕಳು ಮದುವೆ ಕನಸು ಕಂಡು ಸಾಲ ಸೋಲ ಮಾಡ್ಕೊಂಡು ಚಿನ್ನ ಒಡವೆನೆಲ್ಲ ಮಾಡಿಸಿದ್ರೆ ನಿಮಗೆ ದೊಡ್ಡ ರೋಗ ಬಂದಿದೆ ನಿಮಗೆ. ಯಾವನು ಸಿಗ್ತಾನೆ ಅನ್ಬಿಟ್ಟು ಕರ್ಕೊಂಡು ಕರ್ಕೊಂಡು ಓಡಾಯ್ತಿದ್ರಲ್ಲ ನಿಮಗೆ. ನಿಮ್ಗೆ ಈ ಥರ ಮೋಸ ಹೋಯ್ತಾ ಇದ್ರು ನೀವು ಬುದ್ಧಿ ಕಲಿತಿಲ್ವಲ್ಲ ನೀವು. ನಿಮ್ಗೆ ಏನಂತ ಹೇಳ್ಬೇಕು ಅಂತ ನನಗಂತೂ ಗೊತ್ತಿಲ್ಲ. ನೀವು ಹೋಗ್ಲಿ, ಏನಮ್ಮ ಅವನ ಜೊತೆ ಹೋಯ್ತು ಇಲ್ವಮ್ಮ? ನಾನು ಹೋಗಲ್ಲ ಸರ್. ಹೋಗಲ್ವಾ? ಯಾಕಮ್ಮ? ಸರ್, ಮನೇಲಿ ನೆಮ್ಮದಿ ಕೊಡಕ್ಕಿಲ್ಲ ಸರ್. ಯಾವತ್ತು ನನಗೆ ಏನು ಮಾಡ್ಬಿಟ್ಟಾರೋ ಅಂತ ಭಯ ಸರ್ ನನಗೆ. ಅಲ್ಲಿ ಇರೋಕ್ಕಿಲ್ಲ ಸರ್ ನಾನು. ಇವ್ರು ಅವ್ವ ತಂಗಿ ಇವರು ಎಲ್ಲ ಸೇರ್ಕೊಂಡು ಹೊಡೆಯೋದು ಬಡಿಯೋದು ಮನೆಯಿಂದ ಹಚ್ಕಾಕೋದು ಹಂಗೆಲ್ಲ ಮಾಡ್ತಾರೆ ಸರ್. ನಾನು ಒಯ್ಕಿಲ್ಲ ಸರ್, ನಾನು ಒಯ್ಕಿಲ್ಲ. ನಾನು ಬೇಕಾದ್ರೆ ಎಲ್ಲರೂ ಹೋಗಿ ಸತ್ತೋಗ್ಬಿಡ್ತೀನಿ, ಇವ್ರ ಮನೆ ಮಾತ್ರ ನಾನು ಒಯ್ಕಿಲ್ಲ.
ವರದಕ್ಷಿಣೆ ಇಸ್ಕಬಾ ಇಸ್ಕಬಾ, ನಿಮ್ಮ ಅಪ್ಪನ ಮನೆ ಏನು ಇಸ್ಕ ಬಂದಿದಿ, ಏನು ಇಸ್ಕ ಬಂದಿದಿ ಅಂತ ಹೊಡಿತಾರೆ ಸರ್. ನಾನು ಮಾತ್ರ ಒಯ್ಕಿಲ್ಲ. ಮುಚ್ಚಮ್ಮ ಬಾಯ ನೀನು. ಓಹೋ, ವರದಕ್ಷಿಣೆ ಕಿರುಕುಳ ಕೊಟ್ಟರ ಅವತ್ತಿಗೆ ಗೊತ್ತಿತ್ತಿಲ್ವಮ್ಮ ನಿನ್ಗೆ? ಯಾಕಮ್ಮ ಹೋದೆ ನೀನು? ಹಾ, ಯಾಕೋದೆ? ಪ್ರೀತಿಸ್ತಿದೆ ಸರ್, ನಂಬ್ಕೊಂಡಿದೆ. ಮನೆ ನಿನ್ನ ನಂಬ್ಕೊಂಡಿದ್ದಿಲ್ವಾ? ಬಿಟ್ಟು ಹೊಟ್ಟೋಗ್ಬಿಟ್ಟಿಲ್ಲ ನೀನು. ನಿಮ್ಮಂತವ್ರು ಉಪ್ಪು ತಿಂದ್ರೆ ನೀರು ಕುಡೀರಿ. ನೀನೆಲ್ಲ ಮಡಿಯೇ.
ಅವಳು ಬೇಡ ಅಂದ್ರೆ ನನಗೂ ಬೇಡ ಸಾ.
ಸರಿ ಹೋಗ್ಲಿ, ಅವಳಿಗೂ ಬೇಡ ನಿನಗೂ ಬೇಡ ಅಂದಮೇಲೆ ಅವಳ ಏನೇನು ಒಡವೆಗಳು ಇಸ್ಕೊಂಡಿದ್ದಿ, ಅವನ್ನೇನೋ ತಂದು ಮಡ್ಗು, ಆಯ್ತಾ? ತಂದು ಮಡ್ಗು. ಅವಳ ಜೀವನ ಪೂರ್ತಿ ಅವಳು ಇರೋ ಗಂಟ ನಿನ್ನೊಳಗೆ ಜೀವಾಂಶ ಕೊಡಬೇಕು. ಅವಳನ್ನ ನೀನು ಕಟ್ಕೊಂಡು ಕರ್ಕೊಂಡು ಬಿಟ್ಬಿಟ್ಟು ಬಂದ್ರೆ ಅವಳನ್ನ ಯಾರಲ್ಲ ಸಾಕರು? ಅವಳನ್ನ ಯಾರು ಸಾಕರು ಅಂತ ಏನ್ ತಿಳ್ಕೊಂಡಿದ್ದಿ? ನಿಂತ ಇದ್ರೆ ಸಾಕ್ಬೇಕು, ಬಿಟ್ಬಿಟ್ರೆ ನನ್ ಕಡಿಮೆ ಆಯ್ತದೆ ಅಂತ ಅನ್ಕೊಳಕ್ ಹೋಗ್ಬೇಡಪ್ಪ. ಭಾರ ಇನ್ನೂ ಜಾಸ್ತಿನೇ ಆಯ್ತದೆ. ಅವಳು ಎಷ್ಟು ದೂರ ನಿನ್ನಿಂದ ದೂರ ಇರ್ತಾಳೋ ಅಷ್ಟು ಭಾರ ನಿನಗೆ ಜಾಸ್ತಿ ಆಯ್ತದೆ. ಏನ್ ಮಾಡಿ? ಇಲ್ಲ ಕರ್ಕೊಂಡು ಹೋದಿಯೋ ಇಲ್ಲ ಬಿಟ್ಬಿಟ್ಟಿಯೋ?
ಯಾಕೆ ಸಾ ಹಿಂಗೆ ಮಾತಾಡಿರಿ? ನಾನು ಯಾಕೆ ಜೀವನಾಂಶ ಕೊಡೋಣ ಅವಳಿಗೆ? ಅವಳೇನು ಮಾಡಿದಳು? ಅವಳು ಬಂದಿರೋದು ಅಷ್ಟೇ ನನ್ನ ಜೊತೆಗೆ. ನಾನೇನು ನಮ್ಮ ಅಪ್ಪ ಅವ್ರನ್ನೆಲ್ಲ ಕೇಳ್ಕೊಂಡು ಏನು ಮದುವೆ ಆಗಿಲ್ಲ ನಾನು.
ಬೋಳಿ ಮಗನೇ, ಅಪ್ಪ ಅವನೇ ಕೇಳ್ಕೊಳ್ಳೋದ್ರೆ ಮದುವೆ ಆಗಿಲ್ಲ ಅಂತಿದ್ದೆ, ಹೆಂಗ ಕರ್ಕೊಂಡೋದೆ ಬೋಳಿ ಮಗನೇ ನೀನು? ಹಾ, ನಿನ್ಗೆ ಏರೋಪ್ಲೇನ್ ಹತ್ತಿಸ್ಬೇಕು ನಿನ್ಗೆ ಅನಿಸ್ತದೆ.
ನೋಡಿ ಸಾ, ನೋಡಿ ಹೆಂಗೆ ದಬಾಯಿಸ್ಕೊಂತ ಇದ್ದಾನು. ಹಾಂ, ಅದು ಏನು ಮಾಡಿರೋ ಏನು ಮಾಡಿರೋ ಎಲ್ಲ ನಿಮ್ಮದೇ. ನನ್ನ ತಂಗಿ ಭಾಳ ಸರಿಯಾಗಬೇಕು ಅಷ್ಟೇ.
ಮೊದಲು ನಿಮ್ಮ ಅವ್ವನ ಕರ್ಸು, ನಿಮ್ಮ ಅವ್ವನ ಕರ್ಸ ಫಸ್ಟು. ಮಾಡ್ತೀನಿ ಅಮ್ಮನ. ನಿಮ್ಮವ್ವ ವರದಕ್ಷಿಣೆ ಕಿರುಕುಳ ಕೊಟ್ಟಳಂತೆ.
ಸಾ ಸುಮ್ ಕೂತ್ಕೊಳ್ಳಿ ಸಾ. ಅವಳಿದ್ರು ಅವಳ ಮಾತು ಕೇಳ್ಕೊಂಡು ನೀವು ಹೇಳಿವ್ರಿ. ಪಾಪ ನಮ್ಮ ಅವ್ವ ಯಾಕೆ ವರದಕ್ಷಿಣೆ ಕಿರುಕುಳ ಕೊಟ್ಟದು? ಇವಳೇ ನಮ್ಮ ಅವ್ವನ ಜೊತೆ ಇರ್ನಾರ್ದನೆ ಓಡ್ ಬಂದಿರೋದು ಇವಳು. ಅಂಥದ್ರಲ್ಲಿ ನೀವು
ಹೊಡಿತಿದ್ರು ಸರ್.
ಒಂದು ಮನೇಲಿ ಒಂದು ಮಾತು ಬರ್ತದೆ, ಒಂದು ಕತೆ ಹೋಯ್ತದೆ ಅಲ್ವಾ? ಸೌರ್ಸ್ಕೊಂಡಿರ್ಬೇಕು ತಾನೇ. ಈಗ ಒಂದು ಮನೇಲಿ ಒಂದು ಮಾತು ಒಂದು ಕತೆ ಬರ್ತದೆ, ಹಂಗೆ ಇರ್ತದೆ. ಒಂದು ಸ್ವಲ್ಪನೂ ಸೌರ್ಸ್ಕೊಳಕ್ಕಿಲ್ಲ. ಬರೋ ಗಂಟೆ ಜಗಳ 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 ಜಗಳ. ನೀವೇ ಹೇಳಿ, ನಾವು ಹೊರಗಡೆ ಎಲ್ಲ ದುಡ್ಕೊ ಬರ್ತೀವಿ, ದುಡ್ಕೊ ಬಂದು ಗಂಡಸ್ಗೆ ಮನೇಲಿ ನೆಮ್ಮದಿ ಕೊಡಲ್ಲ ಅಂದ್ರೆ ಏನು ಮಾಡಬೇಕು? ಒಂದು ಮಾತೇ ಬರ್ತದೆ, ಒಂದು ಕತೆನೇ ಬರ್ತದೆ ಸರ್. ಅದಕ್ಕೆ ಹಿಂಗಾಗ್ಬಿಟ್ರೆ ಹೆಂಗೆ ಸರ್? ಏ
ನೋಡಮ್ಮ, ಈಗ ಹೋಗ್ಲಿ, ಇದೆಲ್ಲ ಬಿಟ್ಟಾಕು. ನಿಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊತೀನಿ ಅಂದ್ರೆ ಓದಿಯಾ? ಇಲ್ಲ ಸರ್, ನಾನು ಒಯ್ಕಿಲ್ಲ ಸರ್, ನಾನು ಒಯ್ಕಿಲ್ಲ. ಇವ್ರು ಇದೇ ಥರ ನಾಟಕ ಆಡ್ತಾರೆ, ಒಂದ್ಸತ ಹ್ಞೂ ಅಂತಾರೆ, ಆಮೇಲೆ ಅದೇ ರಾಗ ಅದೇ ಹಾಡು, ಇಂಥವು ಎಲ್ಲ ನಾನು ಬೇಕಾದಷ್ಟು ನೋಡ್ಬಿಟ್ಟಿನಿ, ನಾನು ಒಯ್ಕಿಲ್ಲ ಸರ್. ಅಮ್ಮ, ಕಾನೂನು ಪ್ರಕಾರ ನೀನು ಎದುರ್ಕೊಳ್ಳೋಂಥದ್ದು ಏನೂ ಇಲ್ಲ. ನಿಂಗೆ ಏನೋ ಚೂರು ಉಳ್ಕಡ್ಡಿ ಅಷ್ಟು ನೋವಾದ್ರೂ ನಾವಿವಿ, ಇವ್ನ ಎಲ್ಲಿ ಮಾಡಬೇಕು ಅಲ್ಲಿ ಮಾಡ್ತೀವಿ ನಾವು. ನಿಮ್ಮ ಅತ್ತೆನೇ ಆಗಲಿ ಯಾರನ್ನೇ ಆಗಲಿ ಅವ್ರನ್ನೆಲ್ಲ ಮುಚ್ಚಳಿಕೆ ಬರ್ಸ್ಕೊತೀವಿ. ನಿಮ್ಗೆ ಏನೇ ತೊಂದರೆ ಆದ್ರೂ ಅವರೇ ಹೊಣೆ ಆಗಬೇಕು, ಆ ಥರ ನಾವು ಹಾಕ್ಸ್ಕೊತೀವಿ. ಹೋಗಿ ಒಪ್ಕೋತೀಯಾ?
ಏ ಬಿಡಿ ಸಾ, ಯಾಕೆ ಸಾ, ಯಾಕೆ ಬಲವಂತ ಮಾಡೋದು? ಬಿಡಿ ಬಿಡಿ, ಏನು ಬಲವಂತ ಬೇಡಿಕತೆ. ಅವತ್ತು ಇಟ್ಟು ತಂದು ಹಾಕೋಕ್ಕಾಗದ ಮೇಲೆ ಬೇಡ, ಅಷ್ಟು ಕಷ್ಟದಿಂದ ಕಳ್ಸೋದೇನು ಬೇಡಿಕತೆ. ಬಿಡಿ ಸಾ, ನಾವೇನು ಬೇಡ ಕಣ. ಪ್ರೀತಿಯಿಂದ ಬಾಳಿಸ್ಕೋಬೇಕು. ನಿಮ್ಮ ಬೈಕೆ ನಿಮ್ಮ ಬೀದಿ ಕರ್ಕೊಂಡೋಗ್ಬಿಟ್ಟು ನಾಳೆಕೊಂದು ಹೆಚ್ಚು ಕಡಿಮೆ ಆಗ್ಬಿಟ್ರೆ ನಾವು ಎಲ್ಲಿ ನೋಡೋಣ ಬಿಡಿ. ಉಪ್ಪು ತಿಂದವರು ನೀರು ಕುಡೀಲಿ, ಇವ್ರಿಗೂ ಆಗಲಿ ಬಿಡಿ ಸಾ. ಅದೇನೋ ಅವಳು ಏನೋ ಬಾಳ್ತೀನಿ ಅಂದ್ರೆ ಬಾಳಲಿ, ಇಲ್ಲಾಂದ್ರೆ ಇಲ್ಲ ಸಾ. ನಾವು ಅವ್ರವ್ರ ಇಷ್ಟ, ಸುಮ್ಮನೆ ನಾವು ಬಲವಂತ ಮಾಡೋಕ್ಕಾಗೋದಿಲ್ಲ.
ಯೋಚನೆ ಮಾಡಿ ನೋಡಿ, ನಾವು ಈಗ ಏನು ದುಡ್ಕಕ್ಕಾಯ್ತಿಲ್ಲ ಅಲ್ವಾ? ಇಲ್ಲ, ನಿಮ್ಮವ್ನ ಕರ್ಸ್ಲಾ, ನಿಮ್ಮವನ್ನ ಜೊತೆ ಮಾತಾಡ್ಬೇಕು.
ಬಿಡಿ ಸಾ, ನಮ್ಮ ಅವ್ವ ಏನು ಮಾಡೋದು ಪಾಪ?
ಕರ್ಸು ಸರ್, ಈಗ ಬಾರ್ಸ್ಬಿಡ್ತೀನಿ ಹಂಗೆ ನೀನ. ಏನ್ಲ ಬಾರಿ ಜೋರ ತರ್ತಿದ್ದಿಲ್ಲ ನೀನು? ಬಾರಿ ಜೋರತ, ಹಾ, ಬಾರಿ ಜೋರ ತರ್ತಿದ್ದಿಲ್ಲ ಅದಕ್ಲ? ಏನು ನಾನೇ ಗಂಡಸು ಅನ್ಕೊಂಡ್ಬಿಟ್ಟಿದ್ಯಾ ಮಗನೇ? ಏರಪ್ಲೇನ್ ಹತ್ತಿಸ್ಬಿಡ್ತೀನಿ ನಿನ್ನ ಹಂಗೆ ಜಾಸ್ತಿ ಮಾತಾಡೋದು ನೀನು. ನೋಡ, ನಿನ್ನ ತಂಗಿನೂ ಬೇಡ ಅಂತಾಳೆ, ಇವನು ಬೇಡ ಅಂತಾನೆ. ಮಧ್ಯದಲ್ಲಿ ನಾವಿಬ್ರು ಕಳಿಸ್ಬಿಟ್ಟು ಅವ್ನು ಕಚ್ಚಾಡ್ಕೊಂಡು ಸತ್ಕಿತ್ತಾವ ಮುಂಡೆವು. ಏನೋ ನಿನ್ನ ಮನೇಲಿ ಸ್ವಲ್ಪ ಸಿಟ್ಕೋ, ಆಮೇಲೆ ಇವ್ನ ಮನಸ್ಸಿನ ಚೇಂಜ್ ಮಾಡ್ಕೊಂಡು ಏನು ಬದುಕಿತೀನಿ ಅಂತಂದ್ರೆ ಇವ್ರ ಅವ್ವನ್ನ ನಾದ್ನಿ ಎಲ್ಲಾನು ಕರ್ಸ್ಬಿಟ್ಟು ಮುಚ್ಚುಳಿಕೆ ಪತ್ರ ಬರ್ಸ್ಬಿಟ್ಟು ಆಮೇಲೆ ಬೇಕಾದ್ರೆ ಕರ್ಕೊಂಡು ಹೋಗಾಯ್ತದೆ. ಇವನೇನ ಬಾಳೆಗೆಲ್ಲ ಬಿಚ್ಚಿಬಿಟ್ರೆ ಏರೋಪ್ಲೇನೇ ಹೇಳಿ ಎತ್ತಸದ್ ನಾನು. ಹೋಗ್ಲಿ ಒಂದ್ಸಲ ಪಾಪ ಅಂತ ಬಿಟ್ಟಿವ್ನಿ, ಸುಮ್ಮನೆ ಜೀವನ ಹಾಳು ಮಾಡ್ಬಿಡ್ದು ಅಂತ ಅಲ್ವಾ? ಏನು ಮಾಡೋದು ಕೃಷ್ಣ?
ಸರಿ ಸಾ, ನೀವು ಹೆಂಗೆ ಹೇಳ್ತಿದ್ರಿ ಹೆಂಗೆ. ಮೊದಲು ಕರ್ಸಿ ಸಾ, ಅವ್ನು ತೀರ್ಮಾನ ಆಗಲಿ.
ನೋಡ್ಲಾ, ಸೋಮವಾರ ಬಂದ್ಬಿಡ್ಲಾ. ನಿಮ್ಮವ್ವ, ನಿಮ್ಮ ತಂಗಿ, ನಿಮ್ಮ ಸಂಬಂಧಿಕರು ಯಾರು ದೊಡ್ಡವರು ಅಂತ ನಿಮ್ಗೆ ಬೇಕಾದವ್ರು ಇದ್ರೆ ಅವ್ರನ್ನ ಕರ್ಕೊಂಡ್ ಬಾ. ಕೃಷ್ಣ, ನೀನು ಅಷ್ಟೇ, ನಿಮ್ಮವ್ವ ನಿಮ್ಮಪ್ಪ ನಿಮ್ಗೆ ಯಾರು ದೊಡ್ಡವ್ರು ಬೇಕಾದವ್ರು ಇದ್ರೆ ಕರ್ಕೊಬಾ. ಅವ್ರ ಮುಂದೆ ಮುಚ್ಚಲಿಕ್ಕೆ ಪತ್ರ ಬರ್ಸದ, ಬರ್ಸ್ಬಿಟ್ಟು ಕಳ್ಸದ. ಇವ್ರು ಏನಾರ ಹಂಗೆ ಕಿರಿಕ್ ಮಾಡ್ಕತ್ತು ಅಂದ್ರೆ ಆಮೇಲೆ ಗ್ರಾಚಾರ ಬಿಡಿಸ್ತೀನಿ. ಕಷ್ಟ ಸುಖ ಬರ್ತದೆ, ಬಂದಷ್ಟು ನಾ ಬೇರೆ ಬೇರೆ ಮಾಡಕ್ಕಾಗ್ತದ, ನೋಡ್ಕೊಳ್ಳೋದ. ಏನೋ ಒಂದು ತಪ್ಪುಗಳು ಆಯ್ತವೆ. ಸಂಸಾರ ಅಂದ್ರೆ ಒಂದು ಕಷ್ಟ ಬರ್ತದೆ, ಒಂದು ಸುಖ ಬರ್ತದೆ, ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಏನೀಗ ಒಬ್ಬನ ಮದುವೆ ಆಗೋದಂತೆ ಅವ್ನು ಡಿವೋರ್ಸ್ ಕೊಟ್ಬಿಡೋದಂತೆ, ಇನ್ನೊಬ್ಬನ ಮದುವೆ ಆಗೋದಂತೆ ಅವ್ನು ಡಿವೋರ್ಸ್ ಕೊಟ್ಬಿಡೋದಂತೆ, ಏನು ಏನ ಜೀವನಗಳು ಹಿಂಗಾಗ್ಬಿಟ್ಟದೆ. ಥೂ, ಏ ಏನರಪ್ಪ, ಕಷ್ಟ ಸುಖ ಎಲ್ಲ ನೀಸ್ಕೊಂಡು ಹೋಗ್ಬೇಕು. ಲವ್, ನೀನು ಬಾಲಾಗೆಲ್ಲ ಬಿಚ್ಚಿದ್ರೆ ನಿನ್ನ ಮಾತ್ರ ಬಿಡ್ಬೇಕಲ್ಲ, ನಿನ್ ತೆಗಿಲ ಕೆನೆ ಮೇಲೆ ಕೈಯ. ಓಹೋ, ಈ ಬಂಗಕ್ಕೆ ಓಡೋಕ್ ಬೇರೆ ಮದುವೆ ಆಗ್ಬೇಕು, ಅಪ್ಪ ಅಮ್ಮದಿರ್ ಮರ್ಯಾದಿನ ಕಳ್ಕೊಂಡು. ಏ, ಏನ್ರಮ್ಮ ನೀವೆಲ್ಲ ನೋಡಕ್ ಒಳ್ಳೆಯವ್ರಂಗಿದ್ರಿ, ಏನು ಮಕ್ಕಳು ಏನು ಕತೆ. ಸರಿ, ಹೋಗ್ಬಿಟ್ಟು ಬನ್ನಿ. ನಾ ಅವನ ಬೆದರ್ಸಿವ್ನಿ, ನೋಡದ ಒಂದ್ ಸ್ವಲ್ಪ ಬದಲಾದನೋ ಏನೋ ಅಂತ.
ಸಾ ಬದಲಾಗಲ್ಲ ಸಾ, ಸುಮ್ಮನೆ ಅವ್ರು ಬದಲಾಯ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಟೈಮ್ಗಳು ವೇಸ್ಟ್ ಆಯ್ತವೆ. ಏನೋ ಒಂದು ಮಾಡಿ ಅಷ್ಟೇ.
ಅವನಿಗೆ ಬೆದರ್ಸಿವ್ನಿ, ಎದುರ್ಕೊಂಡವನೇ ತನ್ಕೊಂಡಿವ್, ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಏನಮ್ಮ, ನೀನು ಹೋಯ್ತೀಯ ತಾನೇ?
ಸಾ, ಅವಳು ಹಂಗೆ ಆಡ್ತಾಳೆ ಅಂತ ನಾವು ಹಂಗೆ ಆಡಕ್ಕಾಯ್ತಿಲ್ಲಕತೆ ಬಿಡಿ. ಅವನ ಮನೇಲಿ ಇಸ್ಕೊಳಕತ್ತದ ನೋಡ್ದ, ಬಿಗಿ ಭದ್ರ ಮಾಡಿ ನೋಡಕಾಯ್ತದೆ. ಒಂದ್ಸಲ ನಿರ್ಧಾರ ತಗೊಬಿಟ್ರೆ ಹೆಣ್ಮಕ್ಳು ಜೀವನ ಹಾಳಾಕಿಲ್ವಾ ಬಿಡಿ, ನೋಡಕಾಯ್ತದೆ, ಅವನು ಸಿ ಬದಲಾಗ್ಬೋದು.
ಸರಿ, ಹೋಗ್ಬಿಟ್ಟು ಬನ್ನಿ ಮತ್ತೆ.
ಮುಂದುವರಿಯುವುದು. ಸ್ವಲ್ಪ ನೋಡಿ ಏನು ಮಾಡೋಕ್ಕತ್ತದು, ಸಂಸಾರ ಅಂದ್ರೆ ಹಾಳಾಯ್ತದೆ. ಹಾಂ, ಬೇಡ ಬೇಡ ಅಂದ್ರೆ ಓದ್ಲು ರಾಣಿ ಹಂಗಿರ್ಬೋದಿತ್ತು, ಹಾಳು ಮಾಡ್ಕೊಂಡು ಜೀವನವ. ಈಗ ಬಂದು ಮನೇಲಿ ಕೂತ್ಕೊಂಡ್ರೆ ಸರಿ ಆಯ್ಕಿಲ್ಲ. ನೋಡ್ದ, ಒಂದು ಸಮಯ ಇರೋಲ್ಲ, ಚೇಂಜ್ ಆದರೂ ಆಗ್ಬೋದು ಅಂದ್ಬಿಟ್ಟು ಕರ್ದೇವ್ಸಿ ಆ ಬೊಯ್ಗಿದ್ದ ಕಳ್ಸವ್ರೆ ಪೊಲೀಸ್ನವರು. ಅದಕ್ಕೆ ನೋಡ್ದ ಒಂದು 4 ದಿನ ಏನಾದ್ರು ಆದರೆ ಬಿಗಿ ಭದ್ರ ಮಾಡಿ ಕಳ್ಸೋದು ಅಂತ ಅನ್ಕೊಂಡಿವಿ. ಇನ್ನೂ ಮನೇಲಿ ಏನು ತೀರ್ಮಾನ ಮಾಡಿಲ್ಲ. ಅಮ್ಮನ ಕೇಳಬೇಕು, ಮಾಡಬೇಕು. ನನಗೇನೋ ಒಬ್ಬ ಇವಳೇನು ಭಾರ ಅಂತಲ್ಲ, ಚಂದ ಪಾಪ ಸರಿ ಸಮದ ಮುಂದ್ಗಡೆ ಇದ್ದರೆ ನಮಗೊಂದು ಸ್ವಲ್ಪ ಮರ್ಯಾದೆ ಕಮ್ಮಿ ಅಲ್ವಾ? ಏನು ಮಾಡೋದು, ಹಾಗಾದ್ರೆ ಮರ್ಯಾದೆ ಹೊಂಟೋಯ್ತು, ಮೂರು ಕಾಸು ಮರ್ಯಾದೆ ಇಲ್ಲ, ಈಗ ಇರೋದು ಹೊಂಟೋಯ್ತದೆ ಕಣ್ರಪ್ಪ. ಅದಕ್ಕೆ ಹೆಂಗೆ ಮಾಡ್ಕೊಂಡಿವಿ. ನೀವು ಏನು ಅನ್ಬೇಕು ಅನ್ಕೊಂಡಿದ್ದೀರೋ ಕಮೆಂಟ್ಸ್ ಮಾಡಿ ತಿಳಿಸಿ, ಹೆಂಗೆ ಮಾಡಿದ್ರೆ ಸರಿ ಅನ್ನೋದನ್ನ. ಹಂಗೆಯ ಈ ವಿಡಿಯೋ ಹೆಂಗೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.